ಹಾಯ್, ನಮಸ್ಕಾರ. ನನ್ನ ಜೀವದ ಗೆಳೆಯ ugram manju ರಂಗಭೂಮಿಯಲ್ಲಾಗಿರ್ಬೋದು, ಸಿನಿಮಾದಲ್ಲಾಗಿರ್ಬೋದು, ನಿಮ್ಮೆಲ್ಲರನ್ನ ಅದ್ಭುತವಾಗಿ ರಂಜಿಸಿದಾನೆ. ಈಗ ಸಣ್ಣ ಸ್ಕ್ರೀನ್ ಅಂದ್ರೆ ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಹೋಗಿ ಫೈನಲಿಸ್ಟ್ ಆಗಿದ್ದಾನೆ. 100 ದಿನಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿ ಅದ್ಭುತವಾಗಿ ಆಡಿರ್ತಕ್ಕಂಥ ಇವನು ಈಗ ಫೈನಲ್ಸ್ ಬಂದಿದ್ದಾನೆ. ಸೊ ತುಂಬಾ ಖುಷಿ ಆಗ್ತಿದೆ. ಅಟ್ the same time ನಿಮ್ಮೆಲ್ಲರನ್ನ ರಂಜಿಸಿದ್ದಕ್ಕೆ ನಿಮ್ಮ ಜವಾಬ್ದಾರಿ ಕೂಡ ಇದೆ. ಅವನಿಗೆ ಫಿನಾಲೆ ವೀಕ್ ಅಲ್ಲಿ ವೋಟ್ ಮಾಡಿ ಅವನನ್ನ ಗೆಲ್ಲಿಸಬೇಕಾಗಿ ಕೇಳ್ಕೊತಾ ಇದ್ದೀನಿ. ಸೊ ಅವನು ನಿಮ್ಮನ್ನೆಲ್ಲ ಖುಷಿ ಪಡಿಸಿದಾನೆ, 100 ದಿನಗಳ ಕಾಲ ಎಂಟರ್ಟೈನ್ ಮಾಡಿದಾನೆ ಅಂತ ಅನ್ಕೊಂಡಿದ್ದೀನಿ. ಸೊ ಅವನಿಗೆ ವೋಟ್ ಮಾಡೋದನ್ನ ಮರಿಬೇಡಿ. ಜಿಯೋ ಸಿನಿಮಾ ಆಪ್ ಹೋಗಿ ugram manju ಅಥವಾ ಮಂಜುನಾಥ್ ಗೌಡ ಇವರಿಗೆ ವೋಟ್ ಮಾಡಿ ಗೆಲ್ಲಿಸಿ ಅಂತ ನಿಮ್ಮನ್ನ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಶಶಿ. ನಮ್ಮ ಕೋಲಾರದ ugram manju ಅವರು ಈ ಸೀಸನ್ ಬಿಗ್ ಬಾಸ್ 11 ರಲ್ಲಿ ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ ಅಂತ ಭಾವಿಸ್ತಾ ಇದ್ದೀನಿ. ಅಂಡ್ ಆಲ್ the best. ಗೆದ್ದು ಬನ್ನಿ ಅಂಡ್ ಗೆಲ್ಲಿ ಅಂತ ಆಶಿಸ್ತಾ ಇದ್ದೀನಿ. ಅಂಡ್ ಉಳಿದ ಅಲ್ಲಿರುವ ಎಲ್ಲ, most of them are my friends. So ಎಲ್ರಿಗೂ ಆಲ್ the best. ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ. ಸೀಸನ್ 11 ತುಂಬಾ ಚೆನ್ನಾಗಿ ಮೂಡ್ ಬರ್ತಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. Thank you. Jai Hind, Jai Karnataka. Love you all.
Hi, ಎಲ್ರಿಗೂ ನಮಸ್ಕಾರ. Bigg Boss season 11 finalist ಮಂಜುಗೆ ದಯವಿಟ್ಟು ವೋಟ್ ಮಾಡಿ, ಮಂಜುನ್ ಗೆಲ್ಸಿ. ಅವನು ತುಂಬಾ ಡಿಸರ್ವಿಂಗ್ ಆಗಿದ್ದಾನೆ ಗೆಲ್ಲೋದಕ್ಕೆ. ಸೊ ವೋಟ್ ಮಾಡಿ, ಮಂಜುನ್ ಗೆಲ್ಸಿ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನಿವಿಷ್ಕಾ ಪಾಟೀಲ್ ಮಾತಾಡ್ತಾ ಇರೋದು. ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಿ ugram manju ಅವ್ರು ಹೋಗಿದ್ರು. ಇವಾಗ ಬಿಗ್ ಬಾಸ್ ಫಿನಾಲೆವರೆಗೂ ತಲುಪಿದ್ದಾರೆ. ತುಂಬಾ ಖುಷಿ ಆಗುತ್ತೆ. ಅಂಡ್ ಅವ್ರ ಸ್ವಭಾವ ನಂಗೆ ತುಂಬಾ ಇಷ್ಟ ಆಗುತ್ತೆ. ಬೆಂಕಿಲಿ ಆಲ್ಮೋಸ್ಟ್ ನಾವು 20 ಡೇಸ್ ವರ್ಕ್ ಮಾಡಿದ್ವಿ. And he's genuine and gem person ಅಂತ ಹೇಳ್ತೀನಿ. ಅಂಡ್ ಅವ್ರ ಕೈಗೆ ಟ್ರಾಫಿ ಸಿಗ್ಲಿ ಅಂತ ನಾನು ತುಂಬಾ ಆಶಿಸ್ತೀನಿ. ಅಂಡ್ ಅವ್ರ ugram manju ಅವ್ರ ಫ್ಯಾನ್ಸ್ಗೆ ಅಂಡ್ ಇಡೀ ಕರ್ನಾಟಕ ಜನತೆಗೆ ಒಂದೇ ರಿಕ್ವೆಸ್ಟು, ಅವ್ರ ಕೈಗೆ ಟ್ರಾಫಿ ಸಿಗೋವರೆಗೂ ಹೀಗೆ ವೋಟ್ ಮಾಡ್ತಾ ಇರಿ ಅಂಡ್ ಸಪೋರ್ಟ್ ಮಾಡ್ತಾ ಇರಿ. Thank you.